ನಮಸ್ತೆ ಎಲ್ರಿಗೂ. Hi my dear student. Last ಕ್ಲಾಸಲ್ಲಿ ನಾವು ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸಲ್ಲಿ ಒನ್ ಆ್ಯಂಡ್ ಟೂ ಕ್ವಶನ್ಸ್ನ ಸಾಲ್ವ್ ಮಾಡಿದ್ವಿ. ಇವತ್ತು ಕ್ವಶನ್ ನಂಬರ್ ತರ್ಡಿಂದ ಸಾಲ್ವ್ ಮಾಡೋಣ. See first, what would happen if the plasma membrane ruptures or break down? ಈ ಪ್ಲಾಸ್ಮಾ ಮೆಂಬ್ರೇನ್ ಅಂದರೆ ಕೋಶ ಪೊರೆ ಇದೆಯಲ್ಲ, ಈ ಕೋಶ ಪೊರೆ ಏನಾದರೂ ಬ್ರೇಕ್ ಡೌನ್ ಆಯಿತು, ಅರ್ಥ ಆಯ್ತಾ? ಅದೇನಾದರೂ ಹೊರಟೋಯ್ತು, ರೆಪ್ಚೂರ್ ಆಯಿತು ಅಥವಾ ಕಿತ್ತು ಹೋಯ್ತು, ಅದೇನಾದರೂ ಹಾಳಾದರೆ ಏನಾಗುತ್ತೆ ಜೀವಕೋಶಗಳಿಗೆ, ಅದರಿಂದ ಏನು ತೊಂದರೆ ಉಂಟಾಗುತ್ತೆ ಬ್ರೇಕ್ ಡೌನ್ ಆದರೆ ಅಂತೇಳಿ. Plasma membrane is a selectively permeable membrane of the cell that maintains its homeostasis. Plasma membrane ಅನ್ನೋದು ಒಂದು ಸೆಲೆಕ್ಟಿವ್ಲಿ ಪರ್ಮಿಯಬಲ್ ಮೆಂಬ್ರೇನ್ ಆಗಿದೆ ಜೀವಕೋಶಗಳಲ್ಲಿ. ಅಗತ್ಯವಾದಂತಹ ಕೋಶಪೊರೆ ಆಗಿದ್ದು ಇದು ಎಲ್ಲ ರೀತಿಯ ಹೋಮಿಯೋಸ್ಟಾಸಿಸ್, ಜೀವಕೋಶಕ್ಕೆ ಅಗತ್ಯವಾದ ಎಲ್ಲ ಕಾರ್ಯವನ್ನು ನಿರ್ವಹಿಸುತ್ತೆ. Constant internal composition of the cell, ಅದಲ್ಲದೆ ಏನು ಜೀವಕೋಶಕ್ಕೆ ಒಂದು ನಿರ್ದಿಷ್ಟ ಆಂತರಿಕ ಆಕಾರವನ್ನು ಕೊಡುತ್ತೆ. If it ruptures or break down, the constant internal chemical composition of the cell will be lost. ಒಂದು ವೇಳೆ ಈ ಪ್ಲಾಸ್ಮಾ ಮೆಂಬ್ರೇನ್ ಕೋಶಪೊರೆ ಏನಾದರೂ ಹಾಳಾದರೆ ಅಥವಾ ಅದು ಕಿತ್ತು ಹೋದರೆ ಆ ಜೀವಕೋಶದ ಒಳಗಡೆ ನಡೀತಕ್ಕಂತಹ ಕೆಲವೊಂದು ರಾಸಾಯನಿಕ ಚಟುವಟಿಕೆಗಳು ಮತ್ತು ರಾಸಾಯನಿಕ ಕಾರ್ಯಗಳು ಏನಾಗುತ್ತೆ, ಅವುಗಳ ಚಲನೆ, ಅವುಗಳ ಮೂಮೆಂಟು ಎಲ್ಲವೂ ಸಹ ನಿಂತು ಹೋಗುತ್ತೆ. It will not able to perform its basic function. ಈ ರೀತಿ ಜೀವಕೋಶ ನಿರ್ವಹಿಸುವಂತಹ ಚಟುವಟಿಕೆಗಳು ಮತ್ತು ಕಾರ್ಯ, ಅವುಗಳ ಮೂಲಭೂತ ಚಟುವಟಿಕೆ ಮತ್ತು ಕಾರ್ಯಗಳಿಗೆ ಏನಾಗುತ್ತೆ, ತುಂಬ ತೊಂದರೆ ಆಗುತ್ತೆ. ಯಾವುದೇ ರೀತಿಯ ಕಾರ್ಯ ಚಟುವಟಿಕೆಗಳನ್ನ ನಿರ್ವಹಿಸೋದಕ್ಕೆ ಸಾಧ್ಯ ಆಗಲ್ಲ ಯಾವುದು ಈ ಪ್ಲಾಸ್ಮಾ ಮೆಂಬ್ರೇನ್ ಅನ್ನೋದು ಬ್ರೇಕ್ ಡೌನ್ ಆದರೆ. Such a cell with ruptured plasma membrane is killed. Such a cell with ruptured plasma mem ಅಂದರೆ ಜೀವಕೋಶಗಳಲ್ಲಿ ಏನಾದರೂ ಸತ್ತು ಹೋದರೆ, ಆ ಪ್ಲಾಸ್ಮಾ ಮೆಂಬ್ರೇನ್ ಈ ರೀತಿ ಏನಾದರೂ ಆದರೆ, ರೆಪ್ಚೂರ್ ಆದರೆ ಏನು, ಅದು ಸತ್ತು ಹೋಗುತ್ತೆ. ಸತ್ತು ಪ್ಲಾಸ್ಮಾ ಮೆಂಬ್ರೇನು ಏನಾಗುತ್ತೆ, ಯಾವುದೇ ರೀತಿ ಕಾರ್ಯನಿರ್ವಹಿಸೋಕ್ಕಾಗದೆ ಅದು ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಳುತ್ತೆ, ಕಿಲ್ಲಾಗುತ್ತೆ, ಸತ್ತು ಹೋಗುತ್ತೆ. ಕ್ವಶನ್ ನಂಬರ್ ಫೋರ್ ನೋಡಿ, what would happen to the life of a cell if there is no Golgi apparatus? ಈ ಜೀವಕೋಶದಲ್ಲಿ ಈ ಗಾಲ್ಗಿ ಆಪರೇಟರ್ಸ್ ಎಂಬ ಕಣದಂಗ ಇಲ್ಲ ಅಂದರೆ ಏನಾಗುತ್ತೆ ಅಂತೆ. The material synthesized in endoplasmic reticulum are stored.
ಯಾವುದೇ ಒಂದು ವಸ್ತುಗಳು ಉತ್ಪತ್ತಿಯಾದ ಮೇಲೆ ಅದು ಎಲ್ಲಿ ಸ್ಟೋರ್ಡ್ ಆಗುತ್ತೆ? ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನಲ್ಲಿ ಸ್ಟೋರ್ಡ್ ಆಗುತ್ತೆ. Sorted, modified, packaged and dispatched to various target inside and outside the cell through the Golgi apparatus. ಈ ಗಾಲ್ಗಿ ಸಂಕೀರ್ಣದ ಕೆಲಸ ಏನು? ಸಾರ್ಟೆಡ್, ಸ್ಟೋರೇಜ್ ಮಾಡೋದು, ಸಂಗ್ರಹಣೆ ಮಾಡೋದು, ಅದನ್ನು ಸಂಶ್ಲೇಷಿಸೋದು, ಮಾಡಿಫೈಡ್ ಮಾಡೋದು ಮತ್ತು ಪ್ಯಾಕ್, ಅದನ್ನು ಪ್ಯಾಕೇಜ್ ಮಾಡೋದು, ಪ್ಯಾಕ್ ಮಾಡೋದು ಮತ್ತು ಡಿಸ್ಪ್ಯಾಚ್, ರವಾನೆ ಮಾಡೋದು ಅಲ್ವಾ, ಸಾಗಿಸೋದು ಈ ಗಾಲ್ಗಿ ಆಪರೇಟರ್ಸ್ನ ಕೆಲಸ. ಎಲ್ಲಿಗೆ? Various target inside and outside the cell. ಜೀವಕೋಶದ ಒಳಭಾಗಕ್ಕೆ ಮತ್ತು ಹೊರಭಾಗಕ್ಕೆ ಬೇಕಾದ ವಸ್ತುಗಳನ್ನು ಸಂಗ್ರಹಿಸಿ, ಸಂಶ್ಲೇಷಿಸಿ, ಅವುಗಳನ್ನು ಪ್ಯಾಕ್ ಮಾಡಿ ಬೇರೆ ಬೇರೆ ಕಡೆಗಳಿಗೆ ರವಾನೆ ಮಾಡೋದೇ ಈ ಗಾಲ್ಗಿ ಆಪರೇಟರ್ಸ್ನ ಕೆಲಸ. ಇದು ಇಲ್ಲ ಅಂದರೆ packs products in vesicles, the secu secretory vesicles. In some cases complex sugars, example cellulose, may be made from simple sugar into Golgi apparatus. ಏನಾಗುತ್ತೆ, ಕೆಲವೊಂದು ಸಂದರ್ಭಗಳಲ್ಲಿ ಸಂಕೀರ್ಣ ಸಕ್ಕರೆಯನ್ನು, ಎಕ್ಸಾಂಪಲ್ ಸೆಲ್ಯುಲೋಸ್ ಇರುತ್ತಲ್ಲ, ಸಸ್ಯ ಜೀವಕೋಶಗಳಲ್ಲಿ ಕಂಡುಬರ್ತಕ್ಕಂಥ cellulose may be made from simple sugars in Golgi apparatus. ಆ ಗಾಲ್ಗಿ ಆಪರೇಟರ್ಸ್ ಏನು ಸಂಕೀರ್ಣ ಸಕ್ಕರೆಯನ್ನು ಸರಳ ಸಕ್ಕರೆಯನ್ನಾಗಿ ಮಾಡುತ್ತೆ, ಉತ್ಪತ್ತಿ ಮಾಡುತ್ತೆ ಸಮ್ ಕೇಸಸ್ಸಲ್ಲಿ. ಆದರೆ ಎಕ್ಸಾಂಪಲ್ ಈ ಸೆಲ್ಯುಲೋಸ್ ಮಾಡ್ತಕ್ಕಂಥ ಕೆಲಸ ಏನು, ಸಿಂಪಲ್ ಶುಗರ್ ಸಸ್ಯ ಜೀವಕೋಶಗಳಲ್ಲಿ ಗಾಲ್ಗಿ ಆಪರೇಟರ್ಸ್ ಏನು ಮಾಡುತ್ತೆ, ಸರಳ ಸಕ್ಕರೆಯನ್ನಾಗಿ ಪರಿವರ್ತಿಸುತ್ತೆ. ಆದರೆ the Golgi apparatus also involved in the formation of the cells which will not be possible if Golgi apparatus is not there. ಒಂದು ವೇಳೆ ಜೀವಕೋಶಗಳಲ್ಲಿ ಗಾಲ್ಗಿ ಆಪರೇಟರ್ಸ್ ಇಲ್ಲ ಅಂದರೆ ಈ ಎಲ್ಲ ಫಾರ್ಮೇಷನ್ಗಳನ್ನ, ಕಾಂಪ್ಲೆಕ್ಸ್ ಶುಗರ್ನ ಮಾಡೋದಕ್ಕಾಗಲ್ಲ. ಯಾವುದೇ ವಸ್ತುಗಳನ್ನ ಸಂಗ್ರಹಣೆ ಮಾಡಿ ಅದನ್ನು ಡಿಸ್ಪ್ಯಾಚ್ ಮಾಡೋದಕ್ಕೆ ಪ್ಯಾಕ್ ಮಾಡಿ ಅದೆಲ್ಲ ಫಂಕ್ಷನ್ಗಳು ಸಾಧ್ಯ ಆಗೋದಿಲ್ಲ. ಜೀವಕೋಶಗಳಲ್ಲಿ ಒಂದು ವೇಳೆ ಗಾಲ್ಗಿ ಆಪರೇಟರ್ಸ್ ಇಲ್ಲ ಅಂದರೆ ಎಲ್ಲ ಕೆಲಸಗಳು ಜೀವಕೋಶದಲ್ಲಿ not possible. ಯಾವುದೇ ಒಂದು ಈ ಕೆಲಸಗಳ ಸಾಗಣೆ, ರವಾನೆ ಮತ್ತು ಪ್ಯಾಕೇಜು ಮತ್ತು ಸಂಗ್ರಹಣೆ ಮತ್ತು ಸರಳ ಸಕ್ಕರೆ ಅಣುಗಳನ್ನಾಗಿ ಮಾಡುವ ಕೆಲಸ ಸಾಧ್ಯವಾಗದೇ ಇರ್ಬೋದು, ಸಾಧ್ಯವಾಗೋದೂ ಇಲ್ಲ. ಗಾಲ್ಗಿ ಸಂಕೀರ್ಣ ಬೇಕೇ ಬೇಕು. ಪ್ರತಿಯೊಂದು ಜೀವಕೋಶಗಳಲ್ಲೂ ಎಲ್ಲ ಆರ್ಗನಲ್ಸ್, ಎಲ್ಲ ಕಣದಂಗಗಳು ಅವಶ್ಯಕವಾಗಿ ಬೇಕೇ ಬೇಕು. ಒಂದು ಆರ್ಗನಲ್ಸ್ ಇಲ್ಲ ಅಂದರೂ ಅಲ್ಲಿ ಫಂಕ್ಷನ್ಸ್ಗಳು ನಡೆಯಲ್ಲ. ಅದೇ ಥರ ಬೇರೆ ಆರ್ಗನಲ್ಸ್ನ ತಗೊಂಡಿದ್ದಾರೆ. Which organelle is known as the power house of the cell? ಯಾವ ಕಣದಂಗವನ್ನು ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ ಅಂತೇಳಿ ಕರಿತೀವಿ. ವೈ, ಯಾಕೆ, ಏಕೆ ಅದನ್ನು ನಾವು ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ ಅಂತೇಳಿ ಕರಿತೀವಿ? Mitochondria are known as the powerhouse of the cell because they contain enzymes. ಏನಕ್ಕೆ ಮೈಟೋಕಾಂಡ್ರಿಯಾನ ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ ಅನ್ನೋದು? ಅದರಲ್ಲಿ ಎನ್ಸೈಮ್ಸ್ ಇದೆ. ಯಾವ ಎನ್ಸೈಮ್ ಅಂದರೆ, ಎನ್ಸೈಮ್ಸ್ ಅಂದರೆ ಕಿಣ್ವಗಳು. That are needed for step wise oxidation of food stuff. ಈ ಒಂದು ಕಿಣ್ವಗಳು, ಎನ್ಸೈಮ್ಸ್ ಏನು ಮಾಡುತ್ತೆ? ಅವಶ್ಯಕವಾಗಿ ಬೇಕಾದಂತಹ ಕೆಲವೊಂದು ಆಕ್ಸಿಡೇಷನ್ ಆಹಾರದಲ್ಲಿ ಫುಡ್ ಸ್ಟಫ್ ಅಂದರೆ ಆಹಾರವನ್ನು ಹಂತ ಹಂತವಾಗಿ ಅವುಗಳನ್ನು ಏನು ಮಾಡುತ್ತೆ? ವಿಭಜಿಸಿ ವಿಭಜಿಸುವಂತಹ ಕೆಲವೊಂದು ಕಿಣ್ವಗಳನ್ನು ಮೈಟೋಕಾಂಡ್ರಿಯಾ ಹೊಂದಿದೆ. ಯಾವ ಆಹಾರದ ಪದಾರ್ಥಗಳು? ಕಾರ್ಬೋಹೈಡ್ರೇಟ್, ಫ್ಯಾಟ್ಸ್ ಆ್ಯಂಡ್ ಲಿಪಿಡ್. ನಾವು ತಿಂತಕ್ಕಂಥ ಆಹಾರದಲ್ಲಿರುವ ಕಾರ್ಬೋಹೈಡ್ರೇಟು, ಲಿಪಿಡ್, ಫ್ಯಾಟ್ ಮತ್ತು ಲಿಪಿಡ್, ಫ್ಯಾಟ್ ಅಂದರೆ ಕೊಬ್ಬು, ಲಿಪಿಡ್ ಇವುಗಳನ್ನು ಆಕ್ಸಿ ಜೀರ್ಣಿಸೋದಕ್ಕೆ ಅಗತ್ಯವಾದಂಥ ಕಿಣ್ವಗಳನ್ನು ಹೊಂದಿದೆ. Present in the cell to carbon dioxide and water. ಆಹಾರನ ವಿಭಜಿಸಬೇಕಾದ್ರೆ ಅವುಗಳಲ್ಲಿ ಏನನ್ನು ಹೊಂದಿರುತ್ತೆ? ಜೀವಕೋಶದಲ್ಲಿ ಕಂಡುಬರ್ತಕ್ಕಂತಹ ಕೆಲವೊಂದು ಫುಡ್ ಸ್ಟಫ್, ಇಂಗಾಲದ ಡೈಆಕ್ಸೈಡ್ ಮತ್ತು ನೀರನ್ನು ಹೊಂದಿರುತ್ತೆ. ಅವುಗಳನ್ನು ಗ್ಲೂಕೋಸ್ ಬ್ರೇಕ್ ಡೌನ್ ಆದಾಗ ನಾವು ತಿಂತಕ್ಕಂಥ ಆಹಾರದಲ್ಲಿ ನಾವು ಉಸಿರಾಟ ಕ್ರಿಯೆ ನಿಲ್ಲಿಸಬೇಕಾದ್ರೆ ಉಸಿರಾಟ ಕ್ರಿಯೆಯಲ್ಲಿ ಏನಾಗುತ್ತೆ? ರೆಸ್ಪಿರೇಷನಲ್ಲಿ ನಾವು ತಿಂತಕ್ಕಂಥ ಆಹಾರ ಗ್ಲೂಕೋಸ್ ಆಗಿ ಪರಿವರ್ತನೆಯಾಗಿ ಗ್ಲೂಕೋಸ್ ಬ್ರೇಕ್ ಡೌನ್ ಆಗಬೇಕಾದ್ರೆ ಸಿ ಒ ಟು ಮತ್ತು ವಾಟರು ರಿಲೀಸ್ ಆಗುತ್ತೆ. ಗೊತ್ತಾಯ್ತಾ? ಅದೇ ನಾವು ರೆಸ್ಪಿರೇಷನಲ್ಲಿ ಸಿ ಒ ಟು ಅನ್ನು ಹೊರಗೆ ಬಿಡ್ತೀವಿ, ವಾಟರು ವೇಸ್ಟೇಜ್ ಆಗಿ ಬರುತ್ತೆ. Oxidation of food releases energy which is used to form a high energy A T P. Oxidation ಆದಾಗ ಫುಡ್ ರಿಲೀಸಸ್, ಆಹಾರ ಏನನ್ನು ಬಿಡುಗಡೆ ಮಾಡುತ್ತೆ? ಶಕ್ತಿಯ ರೂಪದಲ್ಲಿ ಶಕ್ತಿಯನ್ನು ಬಿಡುಗಡೆ ಮಾಡುತ್ತೆ. ಆ ಶಕ್ತಿ which is used to form high energy A T P. ಆ ಶಕ್ತಿ ಯಾವ ರೂಪದಲ್ಲಿ ಉಂಟಾಗುತ್ತೆ? A T P. A T P ರೂಪದಲ್ಲಿ ಆ ಎನರ್ಜಿ ಶಕ್ತಿ ಉಂಟಾಗುತ್ತೆ. ಈ ಎ ಟಿ ಪಿಯ full form adenosine triphosphate molecule. ಅರ್ಥ ಆಯ್ತಾ? A T P is known as energy currency of the cell. A T ಪಿಯನ್ನು ಜೀವಕೋಶದ ಜೀವಂತ ನಾಣ್ಯ, ಚಲಾವಣೆಯಲ್ಲಿರುವ ನಾಣ್ಯ ಅಂಥೇಳಿ ಕರಿತೀವಿ. ಯಾಕೆಂದರೆ ಹೆಚ್ಚಿನ ಪ್ರಮಾಣದ ನಮ್ಮ ದೇಹದಲ್ಲಿ ಬಿಡುಗಡೆ ಆಗ್ತಕ್ಕಂಥ ಹೆಚ್ಚಿನ ಪ್ರಮಾಣದ ಶಕ್ತಿಯು ಎ ಟಿ ಪಿ ರೂಪದಲ್ಲಿ ಸ್ಟೋರೇಜ್ ಆಗಿ ಜೀವಕೋಶದಲ್ಲಿ ಇರುತ್ತೆ. ಅರ್ಥ ಆಯ್ತಾ? ಅದು ನಮ್ಮ ಉಪವಾಸದ ಸಂದರ್ಭಗಳಲ್ಲಿ, ನಾವು ಊಟ ಮಾಡದೇ ಇರ್ತಕ್ಕಂಥದ್ದು ಸಂದರ್ಭಗಳಲ್ಲಿ ಅದು ಜೀರ್ಣಿಸಿ ಅದು ನಮಗೆ ಶಕ್ತಿಯನ್ನು ಕೊಡುತ್ತೆ. ಆ ರೂಪದಲ್ಲಿ ಸ್ಟೋರೇಜ್ ಆಗುತ್ತೆ. And it is used as a cellular fuel. ಅದಲ್ಲದೆ ಎ ಟಿ ಪಿ ರೂಪದಲ್ಲಿ ಸಂಗ್ರಹವಾಗಿರ್ತಕ್ಕಂತಹ ಈ ಶಕ್ತಿ ಏನು ಕೋಶೀಯ ಇಂಧನವಾಗಿ, ಅಂದರೆ ನಮ್ಮ ಜೀವಕೋಶಕ್ಕೆ ಇಂಧನವಾಗಿ ಏನಾಗುತ್ತೆ, ಉಪಯೋಗಕ್ಕೆ ಬರುತ್ತೆ. Energy stored in A T P is used to bring about energy requiring activities of the cell such as photosynthesis. ಈ ರೀತಿ ಎ ಟಿ ಪಿ ರೂಪದಲ್ಲಿ ಸಂಗ್ರಹವಾಗಿರ್ತಕ್ಕಂತಹ ಎನರ್ಜಿ ಶಕ್ತಿಯು ಸಸ್ಯಗಳಲ್ಲೇನು ಫೋಟೋಸಿಂಥಸಿಸ್ ಜೀವಕೋಶ ದ್ಯುತಿಸಂಶ್ಲೇಷಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಉಪಯೋಗಕ್ಕೆ ಬರುತ್ತೆ. ಪ್ರೋಟೀನ್ಸ್ ಅದಲ್ಲದೆ ಏನು photosynthesis, protein synthesis and muscle contraction. ಯಾವೆಲ್ಲ ಚಟುವಟಿಕೆಗಳಿಗೆ ಎ ಟಿ ಪಿ ಉಪಯೋಗ ಆಗುತ್ತೆ? ಅಧಿಕ ಪ್ರಮಾಣದ ಶಕ್ತಿಯು ಎ ಟಿ ಪಿ ರೂಪದಲ್ಲಿ ಸ್ಟೋರೇಜ್ ಆಗಿರುತ್ತೆ. ಈ ರೀತಿ ಸಂಗ್ರಹವಾದ ಎ ಟಿ ಪಿ ರೂಪದ ಎನರ್ಜಿಯು ಯಾವ ಎಲ್ಲ ಚಟುವಟಿಕೆಗಳಿಗೆ ಉಪಯೋಗಕ್ಕೆ ಬರುತ್ತೆ ಅಂದರೆ require the activities of cell such as ಜೀವಕೋಶಗಳಲ್ಲಿ ನಡೀತಕ್ಕಂಥ ಫೋಟೋಸಿಂಥಸಿಸ್ಗೆ, ದ್ಯುತಿಸಂಶ್ಲೇಷಣಾ ಕ್ರಿಯೆಗೆ, ಪ್ರೋಟೀನ್ ಸಿಂಥಸಿಸ್ಗೆ, ಪ್ರೋಟೀನನ್ನು ಉತ್ಪತ್ತಿ ಮಾಡಬೇಕಾದ್ರೆ ಆ್ಯಂಡ್ ಮಸಲ್ ಕಾಂಟ್ರಾಕ್ಷನ್, ಸ್ನಾಯುಗಳ ಚ ಚಲನೆಗೆ ಈ ಒಂದು ಎ ಟಿ ಪಿ ಶಕ್ತಿ ಉಪಯೋಗಕ್ಕೆ ಬರುತ್ತೆ. ಗೊತ್ತಾಯ್ತಾ? See next question number six ನೋಡಿ. Where do the lipids and proteins constituting the cell membrane get synthesized? Lipid ಮತ್ತು ಪ್ರೋಟೀನು ಜೀವಕೋ ಜೀವಕೋಶ ಪೊರೆಯ ಎಲ್ಲಿ ಉತ್ಪಾದನೆ ಆಗುತ್ತೆ? ಕೋಶ ಪೊರೆಯಲ್ಲಿ ಎಲ್ಲಿ ಉತ್ಪಾದನೆ ಆಗುತ್ತೆ? ಎಲ್ಲಿ ಉತ್ಪಾದನೆ ಆಗುತ್ತೆ ಲಿಪಿಡ್ ಮತ್ತು protein? Rough endoplasmic reticulum R E R ಏನು ಮಾಡುತ್ತೆ? Synthesize protein constituting the cell membrane. ಎಲ್ಲರಿಗೂ ಗೊತ್ತು ರಫ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅಂದರೆ ಈ ರೀತಿ ಇರುತ್ತೆ. ಇಲ್ಲಿ ಒಂದು ಡಾಟ್ ಡಾಟ್ ಇರುತ್ತೆ, ಅದರ ದುಂಡಾದ ರಚನೆ ಇರೋದೇ ರೈಬೋಸೋಮ್ಸು. ಈ ರೈಬೋಸೋಮ್ಸು ಪ್ರೋಟೀನನ್ನು ಸಿಂಥಸೈಸ್ ಮಾಡುತ್ತೆ ಅಂತ ಅದನ್ನೇ ಇಲ್ಲಿ ಕೊಟ್ಟಿರೋದು. ಪ್ರೋಟೀನನ್ನು ಎಲ್ಲಿ ಉತ್ಪಾದನೆ ಮಾಡುತ್ತೆ? ಜೀವಕೋಶಗಳು ಕೋಶಪೊರೆಯ ಜೀವಕೋಶದಲ್ಲಿ ಕಂಡುಬರ್ತಕ್ಕಂತಹ ರಫ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನಲ್ಲಿ ರೈಬೋಸೋಮ್ಸ್ ಇರುತ್ತೆ. ಆ ರೈಬೋಸೋಮ್ಸ್ಗಳು ಪ್ರೋಟೀನನ್ನು ಉತ್ಪತ್ತಿ ಮಾಡುತ್ತೆ. ಅದೇ ರೀತಿ smooth endoplasmic reticulum synthesized lipids constituting cell membrane. ಮೃದುವಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ಗಳು ಲಿಪಿಡನ್ನು ಉತ್ಪತ್ತಿ ಮಾಡುತ್ತೆ. ಆಯ್ತಾ? See next question number seven ನೋಡಿ. How does amoeba obtain its food? Amoeba ಏಕಕೋಶ ಜೀವಿಯಾದಂಥ ಅಮೀಬಾ ಆಹಾರವನ್ನು ಹೇಗೆ ಪಡ್ಕೊಳ್ಳುತ್ತೆ? Amoeba has flexible cell membrane. Amoeba ಅನ್ನೋದು ಏಕಕೋಶ ಜೀವಿಯಾಗಿದ್ದು ಈ ಅಮೀಬಾವು ಫ್ಲೆಕ್ಸಿಬಲ್, ತುಂಬ ಫ್ಲೆಕ್ಸಿಬಲ್ ಆಗಿರೋದು ಅಂದರೆ ಯಾವ ರೀತಿ ಬೇಕಾದರೂ ಅದು ತನ್ನ ರಚನೆಯನ್ನು, ತನ್ನ ಆಕಾರವನ್ನು ಬದಲಾಯಿಸಿಕೊಳ್ಳಬಹುದಾದಂಥ ಕೋಶ ಪೊರೆಯನ್ನು ಒಳಗೊಂಡಿರುತ್ತೆ. ನೋಡಿದಿರಲ್ಲ, ಅಮೀಬಾ ಅಂದರೆ no have definite structure. Cell membrane ಅಂದರೆ ಇದೇನೆ ಕೋಶ ಪೊರೆ ಅಲ್ವಾ. ಈ ಕೋಶ ಪೊರೆಯು ಫ್ಲೆಕ್ಸಿಬಲ್ ಆಗಿರುತ್ತೆ. ಅದಕ್ಕೆ ಯಾವಾಗ ಹೇಗೆ ಬೇಕು ತನ್ನ ಆಕಾರವನ್ನು, ತನ್ನ ರಚನೆಯನ್ನು ತನಗೆ ಇಷ್ಟ ಬಂದಂತೆ ಬದಲಾಯಿಸಿಕೊಳ್ಳುವಂತಹ ಒಂದು ಕೋಶ ಪೊರೆಯನ್ನು ಒಳಗೊಂಡಿರುತ್ತೆ. ಇಲ್ಲಿ ಏನಾದ್ರು ಫುಡ್ ಇತ್ತು ಅಂದ್ಕೊಳ್ಳಿ, ಈ ಕೋಶ ಪೊರೆಯನ್ನು ಏನು ಮಾಡುತ್ತೆ, ಎಕ್ಸ್ಟೆಂಡ್ ಮಾಡ್ಕೊಳ್ಳುತ್ತೆ ಈ ರೀತಿ, ಗೊತ್ತಾಯ್ತಾ? ಅದನ್ನು ಒಳಗೆ ಎಳ್ಕೊಳ್ಳುತ್ತೆ ಫುಡ್ಡನ್ನು. It enables amoeba to engulf in food by process called endocytosis. Engulf, ಆಹಾರವನ್ನು ಅಮೀಬಾವು ತನ್ನ ಕೋಶ ಪೊರೆಯ ಮೂಲಕ ಸೇವಿಸುವ ಈ ಕ್ರಿಯೆಗೆ ಏನಂತ ಕರಿತೀವಿ? ಎಂಡೋಸೈಟೋಸಿಸ್. ಎಂಡೋಸೈಟೋಸಿಸ್ ಅಂತ ಕರಿತೀವಿ. Enables amoeba to engulf. Engulf ಅಂದರೆ ಅದನ್ನು ಒಳ ಎಳ್ಕೊಳ್ಳೋದು, ಕ್ಯಾಚ್ ಮಾಡ್ಕೊಳ್ಳುತ್ತೆ. ಇದನ್ನು ಈ ರೀತಿ ಕವರ್ ಮಾಡಿಕೊಂಡು ಈ ಫುಡ್ ಇರುತ್ತಲ್ಲ, ಇದನ್ನು ಒಳಗೆ ಎಳ್ಕೊಳ್ಳುತ್ತೆ. ಈ ಒಂದು ಪ್ರೋಸೆಸ್ಗೆ ಎಂಡೋಸೈಟೋಸಿಸ್ ಅಂತೇಳಿ ಕರಿತೀವಿ. See next last question, what is osmosis? Osmosis ಅಂದರೆ ಏನು? The diffusion of water or solvent through a semi-permeable membrane from a solution of lower concentration of solutes to a solution of higher concentration of solutes to which the membrane is relatively impermeable is called osmosis. ಅಂದರೆ ಡಿಫ್ಯೂಷನ್ ಪ್ರೋಸೆಸ್ಸಲ್ಲಿ ಡಿಫ್ಯೂಷನ್ ಆಫ್ ವಾಟರ್, ನೀರು ಅಥವಾ ಸಾಲ್ವೆಂಟ್ ಅತಿ ಅಧಿಕ ಸಾಂದ್ರತೆಯಿಂದ ಕಡಿಮೆ ಸಾಂದ್ರತೆಯೆಡೆಗೆ ಒಂದು ಅರೆ ಪರಾಗಮ್ಯ ಸೆಮಿ ಪರ್ಮಿಯಬಲ್ ಪೊರೆಯ ಮೂಲಕ, ಮೆಂಬ್ರೇನ್ ಮೂಲಕ ಚಲಿಸೋದನ್ನು, ವಸ್ತುಗಳು ಚಲಿಸೋದನ್ನು ಏನಂತ ಕರಿತೀವಿ? ಆಸ್ಮಾಸಿಸ್ ಅಂತೇಳಿ ಕರಿತೀವಿ. ಆಯಿತಾ? My dear student, ಇದಿಷ್ಟು the fundamental unit of life fifth ಲೆಸನ್ನ complete in text question answer solve solve ಮಾಡಿರೋದು and then exercise question and answer solve ಮಾಡಿರೋದು. ಈ ಕಂಪ್ಲೀಟ್ ವೀಡಿಯೋಸ್ನ ನೋಡಿಕೊಂಡು ನೋಟ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಲೆಸನ್ ಮಾಡ್ಬೇಕಾದ್ರೆ ಕೊಟ್ಟಿರ್ತಕ್ಕಂಥ ಕೆಲವೊಂದು ಹೋಮ್ವರ್ಕ್ ಕ್ವಶನ್ಸ್ಗಳನ್ನು ಅಡಿಷನ್ ಕ್ವಶನ್ ಅಂತ ಹೇಳಿ ಬರ್ಕೊಂಡು ಅದನ್ನು ನೋಟ್ಸ್ ಫಸ್ಟಲ್ಲಿ ಬರ್ಕೊಳ್ಳಿ. ಈ ಲೆಸನ್ನ last exercise question and answers ಆದಮೇಲೆ ಅದು ನಿಮಗೆ ಟೆಸ್ಟ್ಗೆ, ಎಕ್ಸಾಮ್ಸ್ಗೆಲ್ಲ ಹೆಲ್ಪ್ಫುಲ್ ಆಗುತ್ತೆ. ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಅವರು ಸಹ ನೋಟ್ಸ್ನ ಮಾಡಿಕೊಂಡು ಅವರು ಕಲ್ತ್ಕೊಳ್ಳಿ. ಆ್ಯಂಡ್ ಸಬ್ಸ್ಕ್ರೈಬ್ ಆದರೆ ಡೈಲಿ ನಾನು ಮಾಡ್ತಕ್ಕಂಥ ಕ್ಲಾಸಸ್ ಈಸಿಯಾಗಿ ಸಿಗುತ್ತೆ, ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ಮತ್ತು ಪ್ರತಿಯೊಬ್ಬರು ನೀವು ಇಲ್ಲಿಂದನೇ ನಿಮ್ಮ ಫ್ರೆಂಡ್ಸ್ ಜೊತೆ ಪ್ರತಿಯೊಂದು ಈ ಬಯಾಲಜಿ, ಕೆಮಿಸ್ಟ್ರಿ, ಫಿಸಿಕ್ಸ್ ಕ್ವಶನ್ಗಳನ್ನ ಡಿಸ್ಕಸ್ ಮಾಡಿ. ಇವತ್ತೇನೇ ಆಡಿಯೋನ ಕ್ಲಾಸಸ್ ಕೇಳಿರ್ತೀರ ಅದನ್ನು ನಾಳೆ ಹೋಗಿ ಡಿಸ್ಕಸ್ ಮಾಡಿದಷ್ಟು ಹೆಚ್ಚು ಮೆಮೊರಿಲಿ ಉಳಿಯುತ್ತೆ. ನಿಮ್ಮ ಹೈಯರ್ ಕ್ಲಾಸಸ್ಗೆ, ಟೆಂತಿಗೆ, ಪಿ ಯುಗೆಲ್ಲ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ then text ಬುಕ್ನ ಟು ಆರ್ ತ್ರೀ ಟೈಮ್ಸ್ ಓದಿ, that is very helpful. And it is text book reading is the better way of learning in science subject. Okay.
Okay my dear student, thank you.